ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿನ ಮ್ಯಾಕ್ರೋ ಎಕನಾಮಿಕ್ಸ್ಗೆ ಸಂಬಂಧಿಸಿದಂತೆ ಸೆಕೆಂಡ್ ಚಾಪ್ಟರ್ ರಾಷ್ಟ್ರೀಯ ವರಮಾನದ ವೃತ್ತಾಕಾರ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಈ ಚಾಪ್ಟರ್ನಲ್ಲಿ ನಾವು ಇವತ್ತಿನ ದಿನ ತಪಸೀಲು ಪಟ್ಟಿ, ಈ ತಪಸೀಲು ಪಟ್ಟಿಯಲ್ಲಿ ಯೋಜಿತ ತಪಸೀಲು ಪಟ್ಟಿಯನ್ನು ಕುರಿತು ಇವತ್ತಿನ ದಿನ ನಾವು ಕ್ಲಾಸ್ನಲ್ಲಿ ನೋಡೋಣ. ಓಕೆ, ಇಲ್ಲಿ ತಪಸೀಲು ಪಟ್ಟಿ ಇನ್ವೆಂಟರೀಸ್. ತಪಸೀಲು ಪಟ್ಟಿ ಅಂದರೇನು ಅಂದ್ರೆ, ಒಂದು ಉದ್ಯಮ ಘಟಕವು ತಾನು ಉತ್ಪಾದಿಸಿದ ಸರಕುಗಳನ್ನು ಮಾರಾಟ ಮಾಡಿದಾಗ ಮಾರಾಟವಾಗದೆ ಉಳಿದ ಸರಕುಗಳ ಒಂದು ಪಟ್ಟಿಗೆ ನಾವು ತಪಸೀಲು ಪಟ್ಟಿ ಇನ್ವೆಂಟರೀಸ್ ಅಂತ ಕರಿತೀವಿ. ತಪಸೀಲು ಪಟ್ಟಿ ಅಂದ್ರೆ ಒಂದು ಉದ್ಯಮ ಘಟಕವು ಸರಕುಗಳನ್ನು ಉತ್ಪಾದಿಸುತ್ತದೆ. ಉತ್ಪಾದಿಸಿ ಮಾರಾಟ ಮಾಡಿದಾಗ ಮಾರಾಟವಾಗದೆ ಉಳಿದ ಸರಕುಗಳ ಪಟ್ಟಿಯನ್ನೇ ನಾವು ಇಲ್ಲಿ ತಪಸೀಲು ಪಟ್ಟಿ ಅಂತ ಕರಿತೀವಿ. ಓಕೆ, ಈ ತಪಸೀಲು ಪಟ್ಟಿಯಲ್ಲಿ ಮುಖ್ಯವಾಗಿ ನಾವು ಎರಡು ವಿಧಗಳನ್ನು ನೋಡ್ತೇವೆ. ತಪಸೀಲು ಪಟ್ಟಿಯಲ್ಲಿ ಎರಡು ವಿಧಗಳು, ಅದರಲ್ಲಿ ಫಸ್ಟ್ ಒನ್ ನಾವು ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಇದ್ದೀವಿ ಯೋಜಿತ ತಪಸೀಲು ಪಟ್ಟಿ, ಸೆಕೆಂಡ್ ಒನ್ ಯೋಜಿತವಲ್ಲದ ತಪಸೀಲು ಪಟ್ಟಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಯೋಜಿತ ತಪಸೀಲು ಪಟ್ಟಿಯ ಸಂಗ್ರಹ ಮತ್ತು ಕುಸಿತವನ್ನು ಕುರಿತು ನಾವು ನೋಡೋಣ. ಯೋಜಿತ ತಪಸೀಲು ಪಟ್ಟಿಯ ಸಂಗ್ರಹ ಮತ್ತು ಕುಸಿತವನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿರಿ ಅಂತಕ್ಕಂಥ ನಿಮಗ ಆ 4 ಮಾರ್ಕ್ಸ್ ಕ್ವಶನ್ ಐತಿ, ಅದನ್ನ ನಾವು ಇವತ್ತಿನ ದಿನ ನೋಡೋಣ. ಫಸ್ಟ್ ನಾವು ತಪಸೀಲು ಪಟ್ಟಿ ಎಂದರೇನು ಅನ್ನುವ ವಿಷಯವನ್ನು ನೋಡಿದ್ದೀವಿ. ನೆಕ್ಸ್ಟ್ ಯೋಜಿತ ತಪಸೀಲು ಪಟ್ಟಿಯ ಸಂಗ್ರಹ ಮತ್ತು ಕುಸಿತ. ಹಾಗಾದರೆ ಯೋಜಿತ ತಪಸೀಲು ಪಟ್ಟಿ ಎಂದರೇನು? ಯೋಜಿತ ತಪಸೀಲು ಪಟ್ಟಿ ಎಂದರೆ ಮಾರಾಟದಲ್ಲಿ ನಿರೀಕ್ಷಿತ ಬಳಕೆಗೆ ಸಂಬಂಧಿಸಿದಂತೆ ಉದ್ಯಮ ಘಟಕದಲ್ಲಿ ಮಾರಾಟವಾಗದೆ ಉಳಿದ ದಾಸ್ತಾನಿನ ಪಟ್ಟಿಗೆ ನಾವು ಯೋಜಿತ ತಪಸೀಲು ಪಟ್ಟಿ ಅಂತ ಕರಿತೀವಿ. ಯೋಜಿತ ತಪಸೀಲು ಪಟ್ಟಿ ಅಂದ್ರೆ ಉದ್ಯಮ ಘಟಕವು ನಿರೀಕ್ಷಿಸಿದಂತೆ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತದೆ, ಇಷ್ಟು ಸರಕುಗಳು ಈ ವರ್ಷ ಮಾರಾಟವಾಗದೆ ಉಳಿಯುತ್ತವೆ ಎಂದು ನಿರೀಕ್ಷೆಯನ್ನು ಇಟ್ಟುಕೊಂಡಿರ್ತದಲ್ಲ, ಆ ನಿರೀಕ್ಷೆಗೆ ತಕ್ಕಂತೆಯೇ ಸರಕುಗಳು ದಾಸ್ತಾನಿನ ಪಟ್ಟಿಯಲ್ಲಿ ಉಳಿದರೆ ಅದಕ್ಕೆ ನಾವು ಇಲ್ಲಿ ಯೋಜಿತ ತಪಸೀಲು ಪಟ್ಟಿ ಅಂತ ಕರಿತೀವಿ. ಯೋಜಿತ ತಪಸೀಲು ಪಟ್ಟಿಯಲ್ಲಿ ಉದ್ಯಮ ಘಟಕವು ನಿರೀಕ್ಷಿಸುತ್ತದೆ, ಇಷ್ಟೇ ಉಳಿತದ ಅಂತಕ್ಕಂಥ ನಿರೀಕ್ಷೆ ಮಾಡಿದ್ರೆ ಅಷ್ಟೇ ಏನಪ್ಪಾ ಅಂದ್ರೆ ಮಾರಾಟವಾಗದೆ ಸರಕುಗಳು ಉಳಿಯುತ್ತವೆ. ಇದು ನಿರೀಕ್ಷಿತ ಯೋಜಿತ ತಪಸೀಲು ಪಟ್ಟಿ ಅಂದ್ರೆ ಉದ್ಯಮ ಘಟಕವು ನಿರೀಕ್ಷಿಸಿದಂತೆ ಉಳಿಯುವಂಥದ್ದು. ಹಾಗಾದರೆ ಇದನ್ನು ನಾವು ಯೋಜಿತ ತಪಸೀಲು ಪಟ್ಟಿಯ ಸಂಗ್ರಹವನ್ನು ಕುರಿತು ನೋಡೋಣ. ಫಸ್ಟ್ ಒಂದು ತಪಸೀಲು ಪಟ್ಟಿಯ ಯೋಜಿತ ಸಂಗ್ರಹಣೆಯನ್ನು ನಾವು ಒಂದು ಉದಾಹರಣೆಯ ಮೂಲಕ ನೋಡೋಣ. ಯಾವ ರೀತಿಯಾಗಿ ತಪಸೀಲು ಪಟ್ಟಿಯಲ್ಲಿ ಉದ್ಯಮ ಘಟಕವು ನಿರೀಕ್ಷಿಸಿದಂತೆ ಒಂದು ಸರಕುಗಳು ಉಳಿಯುತ್ತವೆ. ಒಂದು ಉದ್ಯಮ ಘಟಕವು ಒಂದು ವರ್ಷದಲ್ಲಿ 100 ಶರ್ಟ್ಗಳಿಂದ 200 ಶರ್ಟುಗಳಿಗೆ ತಪಸೀಲು ಪಟ್ಟಿಯನ್ನು ಹೆಚ್ಚಿಸಲು ಬಯಸಿದರೆ, ಅಂದ್ರೆ ಏನು, ಒಂದು ಉದ್ಯಮ ಘಟಕವು ಏನ್ ಮಾಡ್ತದಪ್ಪ ಅಂತಂದ್ರೆ, ಈ ವರ್ಷ ತಪಸೀಲು ಪಟ್ಟಿಯಲ್ಲಿ 100 ಶರ್ಟುಗಳಿಂದ ಏನಾಗಬೇಕು, ಮಾರಾಟವಾಗದೆ ಉಳಿಯುವ ಶರ್ಟುಗಳ ಸಂಖ್ಯೆ ಹೋದ ವರ್ಷ 100 ಉಳಿದಾವು, ಅದಕ್ಕಾಗಿ ಈ ವರ್ಷ 200 ಉಳಿಸಬೇಕು ಎನ್ನುವ ನಿರೀಕ್ಷೆಯನ್ನು ಇಟ್ಟುಕೊಂಡು ಅದು ಏನ್ ಮಾಡ್ತದಪ್ಪ ಅಂದ್ರೆ ವರ್ಷದ ಕೊನೆಗೆ ಅದು 1000 ಶರ್ಟ್ಗಳನ್ನು ಉತ್ಪಾದಿಸುತ್ತದೆ. ಹೌದಾ? ನಿರೀಕ್ಷೆ ಮಾಡ್ತದೆ. ತಪಸೀಲು ಪಟ್ಟಿಯಲ್ಲಿಯ ಒಂದು ಶರ್ಟ್ಗಳ ಸಂಖ್ಯೆ ಹೋದ ವರ್ಷ 100 ಉಳಿದದ, ಈ ವರ್ಷ ತಪಸೀಲು ಪಟ್ಟಿಯನ್ನು ಏನು ಮಾಡಬೇಕು ಅಂದ್ರೆ 200 ಹೆಚ್ಚಿಸಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಅದು 1000 ಶರ್ಟುಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲು ಏನಪ್ಪಾ ಅಂದ್ರೆ ನಿರೀಕ್ಷೆಯನ್ನ ಮಾಡ್ತದೆ. ಹೋದ ವರ್ಷ 100 ಉಳಿದಾವು, ಈ ವರ್ಷ 100 ಉಳಿದ್ರೆ 200 ಆಗ್ತದ ಅಂತ ತಿಳ್ಕೊಂಡು ಅದು ಏನ್ ಮಾಡ್ತದಪ್ಪ ಅಂದ್ರೆ 1000 ಶರ್ಟುಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲು ನಿರೀಕ್ಷಿಸುತ್ತದೆ. ಹಾಗಾಗಿ ಆಗ ಉದ್ಯಮ ಘಟಕವು ಏನ್ ಮಾಡ್ತದಪ್ಪ ಅಂತಂದ್ರೆ 1000 ಶರ್ಟ್ಗಳು ಪ್ಲಸ್ 100, 1000 ಶರ್ಟುಗಳ ಜೊತೆಗೆ 100 ಶರ್ಟುಗಳನ್ನು ಉತ್ಪಾದಿಸುತ್ತದೆ. ಅಂದರೆ 1100 ಶರ್ಟುಗಳನ್ನು ಉತ್ಪಾದಿಸುತ್ತದೆ. ಎಷ್ಟು ಮಾರಾಟ ಮಾಡಬೇಕಂತ ಇಟ್ಟುಕೊಂಡದಪ್ಪ ಅಂದ್ರೆ ಶರ್ಟುಗಳಿದು 1000 ಶರ್ಟುಗಳನ್ನು ಮಾರಾಟ ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡದ. ತಪಸೀಲು ಪಟ್ಟಿಯಲ್ಲಿ ಎಷ್ಟು ಸಂಗ್ರಹ ಆಗಬೇಕಾಗಿದೆ? 200 ಶರ್ಟುಗಳು ಸಂಗ್ರಹ ಆಗಬೇಕಾಗಿದೆ. ಹೋದ ವರ್ಷದ 100 ಪ್ಲಸ್ ಈ ವರ್ಷ 100 ಉಳಿದ್ರೆ 200 ಶರ್ಟುಗಳು ತಪಸೀಲು ಪಟ್ಟಿಯಲ್ಲಿ ಸಂಗ್ರಹವಾಗುತ್ತದೆ. ಈ ನಿರೀಕ್ಷೆಯನ್ನು ಇಟ್ಟುಕೊಂಡು ಆ ಉದ್ಯಮ ಘಟಕವು ಏನ್ ಮಾಡ್ತದೆ ಅಂತಂದ್ರೆ, ಮಾರಾಟ ಮಾಡಬೇಕೆಂದು ನಿರೀಕ್ಷೆ ಇಟ್ಟುಕೊಂಡಿರ್ತಕ್ಕಂಥ 1000 ಶರ್ಟ್ಗಳು ಪ್ಲಸ್ ಈ ವರ್ಷ 100 ಶರ್ಟ್ಗಳು ಉಳಿಯುತ್ತವೆ ಎಂದುಕೊಂಡು ಎಷ್ಟು ಶರ್ಟ್ಗಳು ಉತ್ಪಾದನೆ ಮಾಡ್ತದ? 1100 ಶರ್ಟುಗಳನ್ನು ಅದೇನ್ ಮಾಡ್ತದಪ್ಪ ಅಂತಂದ್ರೆ ಶರ್ಟುಗಳನ್ನು ಉತ್ಪಾದಿಸುತ್ತದೆ. ಓಕೆ, ವಾಸ್ತವವಾಗಿ ಅದು ನಿರೀಕ್ಷಿಸಿದಂತೆ, ಉದ್ಯಮ ಘಟಕವು ನಿರೀಕ್ಷಿಸಿದಂತೆಯೇ ತಾನು ಉತ್ಪಾದಿಸಿದ 1100 ಶರ್ಟುಗಳಲ್ಲಿ ಮಾರಾಟ ಮಾಡಿದ ಸರಕುಗಳ ಪ್ರಮಾಣ ಏನಾಗ್ತದಪ್ಪ ಅಂದ್ರೆ 1000 ಶರ್ಟುಗಳಾದರೆ ಉದ್ಯಮ ಘಟಕವು ನಿರೀಕ್ಷಿಸಿದಂತೆ ಅದು 1000 ಶರ್ಟುಗಳನ್ನು ಮಾರಾಟ ಮಾಡಬೇಕು ಅಂತಕ್ಕಂಥ ಏನ್ ನಿರೀಕ್ಷೆ ಇತ್ತಲ್ಲ, ಆ ನಿರೀಕ್ಷೆಗೆ ತಕ್ಕಂತೆಯೇ 1000 ಶರ್ಟುಗಳು ಮಾರಾಟವಾಯಿತು. ಹಾಗಾದರೆ ಉದ್ಯಮ ಘಟಕವು ಮೊದಲೇ ಯೋಚಿಸಿದಂತೆ ಮೊದಲ ವರ್ಷದ 100 ಶರ್ಟುಗಳು ತಪಸೀಲು ಪಟ್ಟಿಯಲ್ಲಿ, ಈ ವರ್ಷದ ಮಾರಾಟವಾಗದೆ ಉಳಿದ ಶರ್ಟುಗಳ ಸಂಖ್ಯೆ 100 ಶರ್ಟುಗಳು ಸೇರಿ ಒಟ್ಟು ಎಷ್ಟಾದಪ್ಪ ಅಂದ್ರೆ ತಪಸೀಲು ಪಟ್ಟಿಯಲ್ಲಿ 200 ಶರ್ಟುಗಳ ಏರಿಕೆಯಾಗುತ್ತದೆ. ಅಂದರೆ ಇದು ನಿರೀಕ್ಷಿಸಿದಂತೆ ಮೊದಲು ತಪಸೀಲು ಪಟ್ಟಿಯಲ್ಲಿರುವ 100 ಶರ್ಟುಗಳು ಈ ವರ್ಷ ಮಾರಾಟವಾಗದೆ ಉಳಿದ 100 ಶರ್ಟುಗಳು ಸೇರಿ 200 ಶರ್ಟುಗಳು ತಪಸೀಲು ಪಟ್ಟಿಯಲ್ಲಿ ಹೆಚ್ಚಳವಾಗುತ್ತದೆ. ಇದಕ್ಕೆ ನಾವು ತಪಸೀಲು ಪಟ್ಟಿಯ ಯೋಜಿತ ಸಂಗ್ರಹ ಅಂತ ಕರಿತೀವಿ. ತಪಸೀಲು ಪಟ್ಟಿಯಲ್ಲಿ ಏನು ಶರ್ಟುಗಳ ಸಂಖ್ಯೆ ಏನಾಯಿತು? ಹೆಚ್ಚಾಯಿತು. ಇದಕ್ಕೆ ನಾವು ಯೋಜಿತ ತಪಸೀಲು ಪಟ್ಟಿಯ ಸಂಗ್ರಹ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಯೋಜಿತ ತಪಸೀಲು ಪಟ್ಟಿಯ ಕುಸಿತವನ್ನ ನಾವು ಇದೇ ಎಕ್ಸಾಂಪಲ್ ಅನ್ನ ತೆಗೆದುಕೊಂಡು ನೋಡೋಣ. ಅಂದ್ರೆ ಉದ್ಯಮ ಘಟಕವು ತಪಸೀಲು ಪಟ್ಟಿಯಲ್ಲಿ 100ರಿಂದ 25ರವರೆಗೆ ತಪಸೀಲು ಪಟ್ಟಿಯನ್ನು ಕಡಿಮೆ ಮಾಡಲು ಬಯಸಿದರೆ, ಉದ್ಯಮ ಘಟಕ ಅದು ನಿರೀಕ್ಷಿಸಿದಂತೆ ನಿರೀಕ್ಷೆ ಮಾಡ್ತದೆ. ಏನು, ಹೋದ ವರ್ಷ 100 ಶರ್ಟ್ಗಳು ತಪಸೀಲು ಪಟ್ಟಿಯಲ್ಲಿ ಅದಾವು. ಆ ತಪಸೀಲು ಪಟ್ಟಿಯಲ್ಲಿರುವ 100 ಶರ್ಟ್ಗಳನ್ನ ಏನ್ ಮಾಡಬೇಕು? ಕಡಿಮೆ ಮಾಡಬೇಕು. ಎಷ್ಟು ಕಡಿಮೆ ಮಾಡಬೇಕು? 25ರವರೆಗೆ ತಪಸೀಲು ಪಟ್ಟಿಯನ್ನು ಏನ್ ಮಾಡಬೇಕು ಅಂದ್ರೆ ಕಡಿಮೆ ಮಾಡಬೇಕು ಅಂತೇಳಿ ತಿಳ್ಕೊಂಡು ಅದು ಏನ್ ಮಾಡ್ತದಪ್ಪ ಅಂತಂದ್ರೆ 1000 ಮೊದಲ 1000 ಶರ್ಟ್ಗಳನ್ನ ಉತ್ಪಾದನೆಯಲ್ಲಿ ಅದು 75 ಶರ್ಟ್ಗಳು ಮೈನಸ್ ಮಾಡಿದ್ರೆ 925 ಶರ್ಟ್ಗಳನ್ನು ಉತ್ಪಾದಿಸುತ್ತದೆ. ಯಾಕಂದ್ರೆ ತಪಸೀಲು ಪಟ್ಟಿಯಲ್ಲಿ ಈಗಾಗಲೇ 100 ಶರ್ಟ್ಗಳು ಅದಾವು. ಹಾಗಾಗಿ ಇರ್ತಕ್ಕಂತಹ ತಪಸೀಲು ಪಟ್ಟಿಯಲ್ಲಿರುವ 100 ಶರ್ಟ್ಗಳಲ್ಲಿ ಏನ್ ಮಾಡಬೇಕು ಅಂದ್ರೆ 25 ಮಾತ್ರ ಉಳಿಬೇಕು. ಹಾಗಾಗಿ ಈಗ ಉದ್ಯಮ ಘಟಕವು ಎಷ್ಟು ಸರಕುಗಳನ್ನು ಉತ್ಪಾದನೆ ಮಾಡಬೇಕಾಗುತ್ತದೆ ಅಂದ್ರೆ 1000ದೊಳಗೆ ನಾವು ಮೊದಲ 100 ಶರ್ಟುಗಳಲ್ಲಿ ನಾವು 75ನ್ನ ಕಳೆದ್ರೆ ಇನ್ನ ಉತ್ಪಾದಿಸಬೇಕಾದ ಒಂದು ಶರ್ಟ್ಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 925 ಶರ್ಟುಗಳನ್ನು ಉತ್ಪಾದಿಸುತ್ತದೆ. 925 ಶರ್ಟ್ಗಳನ್ನು ಉತ್ಪಾದಿಸುತ್ತದೆ. ಯಾಕಂದ್ರೆ ಆರಂಭದ ಮೊದಲ ತಪಸೀಲು ಪಟ್ಟಿಯಲ್ಲಿಯೇ ಒಂದು 100 ಶರ್ಟುಗಳು ಏನಪ್ಪಾ ಅಂತಂದ್ರೆ 100 ಶರ್ಟ್ಗಳು ಏನಪ್ಪಾ ಅಂದ್ರೆ ಅದಾವ. ಅದರಲ್ಲಿ 75ನ್ನ ಮಾರಾಟ ಮಾಡಲು ಯೋಚಿಸುತ್ತದೆ. ಹೀಗಾಗಿ ಮೊದಲಿನ 75 ಶರ್ಟುಗಳಲ್ಲಿ ನಾವು 1000 ಶರ್ಟುಗಳಲ್ಲಿ ಮೊದಲ ತಪಸೀಲು ಪಟ್ಟಿಯಲ್ಲಿ ಉಳಿದಿರತಕ್ಕಂತಹ 75 ಶರ್ಟ್ಗಳನ್ನ ನಾವು ಮೈನಸ್ ಮಾಡಿದ್ರೆ ಕೇವಲ 925 ಶರ್ಟ್ಗಳನ್ನು ಏನ್ ಮಾಡಬೇಕಾಗ್ತದಪ್ಪ ಅಂತಂದ್ರೆ ಉದ್ಯಮ ಘಟಕವು ಉತ್ಪಾದಿಸಬೇಕಾಗುತ್ತದೆ. ಹಾಗೆ ಉದ್ಯಮ ಘಟಕವು ಈ ರೀತಿಯಲ್ಲಿ ನಿರೀಕ್ಷಿಸಿದಂತೆಯೇ ಉದ್ಯಮ ಘಟಕ ಏನ್ ಮಾಡ್ತದ? ಉದ್ಯಮ ಘಟಕದ ಶರ್ಟುಗಳ ಮಾರಾಟದ ಪ್ರಮಾಣವು 1000 ಶರ್ಟ್ಗಳಾಗುತ್ತದೆ. ಏನು ಉದ್ಯಮ ಘಟಕ 1000 ಶರ್ಟ್ಗಳನ್ನು ಮಾರಾಟ ಮಾಡಬೇಕು ಅಂತ ಅನ್ಕೊಂಡಿರ್ತದಲ್ಲ, ಅದು ನಿರೀಕ್ಷಿಸಿದಂತೆಯೇ 1000 ಶರ್ಟ್ಗಳನ್ನು ಮಾರಾಟ ಮಾಡುತ್ತದೆ. ಅಂದ್ರೆ ಮೊದಲ 75 ಶರ್ಟ್ಗಳು ಈಗ ಉತ್ಪಾದಿಸಿದ 925 ಶರ್ಟ್ಗಳು ಸೇರಿ ಎಷ್ಟಾಗ್ತದಪ್ಪ ಅಂದ್ರೆ 1000 ಶರ್ಟ್ಗಳು ಆಗ್ತದೆ. ಹಾಗಾಗಿ ತಪಸೀಲು ಪಟ್ಟಿಯಲ್ಲಿ ಮೊದಲ ಏನು 100 ಶರ್ಟ್ಗಳಿದ್ವಲ್ಲ ಅದನ್ನೂ ಸೇರಿ 1000 ಶರ್ಟ್ಗಳು ಮಾರಾಟವಾಗುವುದರಿಂದ ತಪಸೀಲು ಪಟ್ಟಿಯಲ್ಲಿ ಎಷ್ಟು ಶರ್ಟ್ಗಳು ಮಾರಾಟವಾಗದೆ ಉಳಿದವು ಅಂದರೆ 25 ಶರ್ಟ್ಗಳು ಮಾರಾಟವಾಗದೆ ಉಳಿದವು. 100 ಶರ್ಟ್ಗಳು ಇರ್ತಕ್ಕಂಥದ್ದು ತಪಸೀಲು ಪಟ್ಟಿಯಲ್ಲಿ 25 ಶರ್ಟ್ಗಳು ಉಳಿದವು. ಇದನ್ನು ನಾವು ನಿರೀಕ್ಷಿತ ಯೋಜಿತ ತಪಸೀಲು ಪಟ್ಟಿಯ ಕುಸಿತ, ಇದಕ್ಕೇನಂತ ಕರೀ? ತಪಶೀಲು ಪಟ್ಟಿಯ ಕುಸಿತ. 100 ಇರ್ತಕ್ಕಂಥದ್ದು 25 ಶರ್ಟ್ಗಳು ತಪಶೀಲು ಪಟ್ಟಿಯಲ್ಲಿ ಉಳಿದು, ಆದ್ದರಿಂದ ಇದಕ್ಕೆ ನಾವು ಯೋಜಿತ ತಪಶೀಲು ಪಟ್ಟಿಯ ಕುಸಿತ ಅಂತಕ್ಕಂಥದ್ದು. ಉದ್ಯಮ ಘಟಕವು ಏನು ನಿರೀಕ್ಷೆ ಮಾಡ್ತದ, ಆ ನಿರೀಕ್ಷೆಗೆ ತಕ್ಕಂತೆಯೇ ಶರ್ಟುಗಳು ಏನಪ್ಪಾ ಅಂದ್ರೆ ಉಳಿದ್ರೆ ಅದು ಯೋಜಿತ ತಪಶೀಲು ಪಟ್ಟಿ. ಓಕೆ, ನೆಕ್ಸ್ಟ್ ಮುಂದಿನ ಕ್ಲಾಸ್ನಲ್ಲಿ ನಾವು ತಪಶೀಲು ಪಟ್ಟಿಯ ಎರಡನೆಯ ಪ್ರಕಾರ ಯೋಜಿತವಲ್ಲದ ತಪಶೀಲು ಪಟ್ಟಿಯ ಸಂಗ್ರಹ ಮತ್ತು ಕುಸಿತವನ್ನು ನಾವು ನೋಡೋಣ. Okay, thank you.